ಕ್ರಿಸಮಸ್ ಹಬ್ಬದಾಚರಣೆ ನಿಮಿತ್ಯ ಸೇಂಟ್ ಪೌಲ್ ಮೆಥೋಡಿಸ್ಟ್ ಸೆಂಟ್ರಲ್ ಚರ್ಚ್ ಬೀದರ್ ವತಿಯಿಂದ ಬೀದರ್ನ ಮಂಗಲ್ಪೇಟ್ ಕ್ರಾಸ್ ಬಳಿ ಪೀಸ್ ಮ್ಯಾರಥಾನ್ ಆಯೋಜನೆ ಮಾಡಿದ್ದು, ಐದು ವರ್ಷದ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಒಂದು ಪೀಸ್ ಮ್ಯಾರಥಾನ್ ಅಲ್ಲಿ ಉತ್ಸಾಹದಿಂದ ಭಾಗಿಯಾಗಿ ತಮ್ಮ ಉತ್ತಮ ಪ್ರದರ್ಶನವನ್ನು ನೀಡಿದರು. ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ ನೆಲ್ಸನ್ ಸುಮಿತ್ರಾ ಅವರು ಈ ಪೀಸ್ ಮ್ಯಾರಥಾನ್ಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಶಾಂತಿ ಸೌಹಾರ್ದತೆಯನ್ನು ಸಾರುವ ನಿಟ್ಟಿನಲ್ಲಿ ಕ್ರಿಸ್ಮಸ್ ಹಬ್ಬದ ಆಚರಣೆ ನಿಮಿತ್ತವಾಗಿ ಈ ಪೀಸ್ ಮ್ಯಾರಥಾನ್ ಆಯೋಜನೆ ಮಾಡಲಾಗಿದೆ. ಶಾಂತಿ ಪ್ರಿಯರಾದ ಯೇಸು ಕ್ರಿಸ್ತನು ಲೋಕಕ್ಕೆ ಬಂದು ಶಾಂತಿ, ಸಮಾಧಾನ, ಪ್ರೀತಿಯನ್ನು ಸಾರಿದ್ದಾರೆ. ಈ ವರ್ಷದ ಕ್ರಿಸ್ಮಸ್ ಸಮಾಜದಲ್ಲಿ ಶಾಂತಿ, ಸಮಾಧಾನ ನೀಡಲಿ ಎಂದು ಎಲ್ಲರೂ ಪ್ರೀತಿ ಸೌಹಾರ್ದತೆಯಿಂದ ಸಹಬಾಳ್ವೆಯನ್ನು ಕಾಪಾಡಿಕೊಂಡು ಜೀವಿಸಲಿ ಎಂದು ಕ್ರಿಸ್ಮಸ್ ಹಬ್ಬದ ಶುಭವನ್ನು ಕೋರಿದರು. ಪೀಸ್ ಮ್ಯಾರಥಾನ್ ಅಲ್ಲಿ ಭಾಗಿಯಾಗಿ ವಿಜಯಿಸಿದವರಿಗೆ ಬಹುಮಾನ ನೀಡಿ ಇದೇ ವೇಳೆ ಪ್ರೋತ್ಸಾಹ ಕೂಡ ನೀಡಲಾಯಿತು. ಈ ಸಂದರ್ಭದಲ್ಲಿ ರಘು ಸೊರಳಿಕರ್, ರಘು ಪ್ರಿಯಾ ಸೊರಳಿಕರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಕ್ರಿಸ್ಟಾನಂದ ಚಾರ್ಲಿ, ಯೋಹಾನ್ ಡಿಸೋಜಾ ಚಿಲ್ಲರ್ಗಿ, ಪ್ರಮೋದ್ ಚಿದ್ರಿ, ಸ್ಯಾಮ್ಸನ್, ರಾಬರ್ಟ್ ಡೇವಿಡ್, ಸಂಜಯ್ ಜೆಸ್ಸಿ, ಆನಂದ್ ಘಂಟೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನಮ್ಮ ಪರಲೋಕದ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ನಾವು ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕಳೆದ ವರ್ಷವೆಲ್ಲ ನೀನು ನಮ್ಮೊಂದಿಗಿದ್ದು ನೀನು ಕಾಯ್ದು ಕಾಪಾಡಿ ಎಲ್ಲ ಥರವಾದಂಥ ಕೇಡು, ಗಂಡಾಂತರ, ಅಪಾಯಗಳು, ಮರಣಕರ ವ್ಯಾಧಿಗಳು, ಪಕ್ಕನೆ ಸಂಭವಿಸುವಂಥ ಅಪಘಾತ ಅಪಘಾತಗಳಿಂದ ನಮ್ಮನ್ನು ತಪ್ಪಿಸಿ ಕಾಯ್ದು ಕಾಪಾಡಿ ಸುರಕ್ಷಿತವಾಗಿ ಜೀವಿತರ ಸಂಖ್ಯೆಯಲ್ಲಿಟ್ಟು ತಿರುಗಿ ಇನ್ನೊಂದು ವರ್ತಿ ಈ ಕ್ರಿಸ್ಮಸ್ ದಿವಸಗಳನ್ನು ಪ್ರವೇಶ ಮಾಡಿ ಸಂತೋಷ ಪಡುವಂಥ ಈ ಸೌಭಾಗ್ಯಕ್ಕೆ ನಡೆಸಿದ್ದಿ. ಅದಕ್ಕಾಗಿ ನಾವು ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇವೆ. ಜೊತೆಯೊಂದಿಗೆ ಕಳಿಸು. ಎಲ್ಲರೂ ಸಮಾಧಾನದಿಂದ ಸುರಕ್ಷಿತವಾಗಿ ಈ ನಿನ್ನ ಸಂದೇಶವನ್ನು ಸಮಾಜ ಸಮಾಜದಲ್ಲಿ ಕೊಟ್ಟು ಬರಲಿಕ್ಕೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತೇವೆ. ಸ್ಯಾಮ್ಸನ್ ದೇವದಾಸ್ ಅವರನ್ನು ಆಶೀರ್ವಾದ ಮಾಡು, ರಾಬರ್ಟ್ ಡೇವಿಡ್ ಅವರನ್ನು ಆಶೀರ್ವಾದ ಮಾಡು, ಬಬ್ಲು ಜೆಸ್ಸಿ, ಸಂಜಯ್ ಜೆಸ್ಸಿ, ಹೀಗೆ ಸಂಬಂಧಪಟ್ಟಂಥ ಎಲ್ಲ ನಮ್ಮ ಸ್ಪೋರ್ಟ್ಸ್ ಪರ್ಸನ್ಗಳನ್ನು ಆಶೀರ್ವಾದ ಮಾಡಬೇಕೆಂಬುದಾಗಿ ನಿನ್ನ ಬೇಡಿಕೊಳ್ಳುತ್ತೇವೆ. ವೇದಿಕೆ ಮೇಲಿರುವಂಥ ಎಲ್ಲ ನಿನ್ನ ಪ್ರಿಯ ಮಕ್ಕಳನ್ನು ಆಶೀರ್ವಾದ ಮಾಡು. ಹೀಗೆ ನಾವೆಲ್ಲರೂ ಒಟ್ಟಾಗಿ ನಿನ್ನ ಶಾಂತಿಯಲ್ಲಿ ನೆಲೆಗೊಂಡಿದ್ದು ನಿನಗಿಷ್ಟವಾದ ಜೀವಿತವನ್ನು ಜೀವಿಸಲಿಕ್ಕೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತೇವೆ. ಈ ಒಂದು ಪ್ರಾರ್ಥನೆಯನ್ನು ನಮ್ಮ ಒಡೆಯನು ರಕ್ಷಕನೂ ಆಗಿರುವಂಥ ನಜರೇತಿನ ಯೇಸುವಿನ ಹೆಸರಿನಲ್ಲಿ, ಶಾಂತಿ ದೂತನಾಗಿರುವಂಥ ಯೇಸುವಿನ ಹೆಸರಿನಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.
ಐದು ಐದು ಫೈವ್ ಕೋಡ್.
Congratulation.
ಪ್ರಮೋದಣ್ಣ, ಇವ್ನು ಕೋಡ್ ನೋಡ್ರಿ, ಇವ್ನು ಕೋಡ್ ನೋಡಿ, ಪಬ್ಲಿಕ್ ಇಲ್ಲಿ ಕೋಡ್ ನೋಡ್ರಿ. ಏ ಬಾರೋ, ಐದು ಕೋಡ್, ಐದು ಕೋಡ್ ಅವ ನೋಡ್ರಿ. ಬಸ್ ಬಸ್ ಯಾಕಂದ್ರೆ ಹೆಸರು ಹೇಳ್ತೇವೆ. ಒಂದ್, ಎರಡು, ಮೂರು, ನಾಲ್ಕು, ಐದು. ಗೋಲ್ಡಿ ಹೋಗಿ ಐದು ಕೋಡ್ ಇದ್ದವ್ರಿಗೆ.
ಆ ಕಡೆ ತಗೋಣ, ಅವ್ರು ತಗೋರಿ.
ಅಣ್ಣ, ಅವ್ರ ಕ್ಯಾಮ್ರಾ ತಗೋ. ಇಲ್ಲಿ ನೋಡ್ರಿ ಕರು ಮೇಡಮ್, ಐದು ಕೋಡ ನೋಡ್ರಿ, ಐದು ಕೋಡವ. ಓಕೆ ಒಬ್ರು ಐದು ಕೋಡು. ಎಲ್ಲಿ ಬಾರೋ. ಕೈ ಅವ್ರಿಗೆ.
Come, come, come.
Hey, really? He got a five code, very good.
One code.
One code, no sir, cancel. One code, one code. One. No code. Bablu, ನೋಡಿ, ಬಬ್ಲು ಬಂದು wrong ಅವ. ಹೆಸರು ಬಂದ್ರೆ ಹೇಳ್ಬೇಕು. Two code, one code wrong ಅವ.
ಅಲ್ಲಿ ನಿಂತಾರೇನೋ ಒಬ್ರು.
Five code.
ನಡುವಿನ ನೋಡಿ ಬರ್ತಾವ್ರಿ.
Very good, five
Cut ನೋಡೋದು. Code, code, five code. Five code.
ಇಲ್ಲಿ ಬರ್ರಿ, ಏ, ಇಲ್ಲಿ ಬರ್ರಮ್ಮ.
No code. Only two code. Four, five, four, four, sir, four, four, four. ಎಷ್ಟು ಕೊಡವ? Four, five code.
Very good.
Very good, very
Ladies, ladies.
Four, four,
ಹಾ, ಇವ್ರು first.
Three, three, four.
ಕೂಡ್ಸ್ರಕ್ಕ ಜರ, ಕೂಡ್ಸ್ರಕ್ಕ ಜರ. ಇಲ್ಲ, ಕೊಡ್ಬೇಡ್ರಿ ಹಂಗೆ ಸಣ್ಣ ಅಂತ ಏನು ಕೊಡ್ಬೇಡ್ರಿ.
ಅಲ್ಲಿ ಹೆಸರು ಬರ್ತಾರೆ, ಈ ಕಡೆ ಬರ್ತಾರೆ. Congratulations, congratulations, congratulations.
ಎಲ್ಲರಿಗಿನ್ನ ಫಸ್ಟ್ ನೀನೇ.
ಹಾಯ್, ಎಷ್ಟು ಹೊಡಿದ್ ಬೆಟ್ಟ? ಫುಲ್ ಫುಲ್ ಹೊಡಿದಿ, ಫುಲ್ ಹೊಡಿದಿ. ಹಾ.
Second, second.
Aunty second.
Congratulation, congratulation. Roshni second, third Angel.
Bidar ನಗರದ ಎಲ್ಲ ಜನತೆಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಶಾಂತಿ ಸಮಾಧಾನವನ್ನು ಕೋರ್ತೇನೆ. ಇಂದು ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆಯ ಅಡಿಯಲ್ಲಿ ಪೀಸ್ ಮ್ಯಾರಥಾನನ್ನು ನಾವು ಆಯೋಜಿಸಿದ್ದೇವೆ. ಪೀಸ್ ಮ್ಯಾರಥಾನ್ ಅಂದರೆ ನಿಜವಾಗಲೂ ಸಮಾಜದಲ್ಲಿ ಶಾಂತಿ, ಸಮಾಧಾನ, ಎಲ್ಲರಲ್ಲಿ ನೆಮ್ಮದಿ ನೆಲೆಸಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಯೇಸು ಸ್ವಾಮಿ ಈ ಲೋಕಕ್ಕೆ ಬರುವುದರಿಂದ ಆತನ ನಿಜವಾದಂಥ ಶಾಂತಿ ಸಮಾಧಾನವನ್ನು ನಮಗೆ ತೆಗೆದುಕೊಂಡು ಬಂದಿದ್ದಾನೆ. ಈ ಕ್ರಿಸ್ಮಸ್ ದಿವಸಗಳಲ್ಲಿ ಭೂಲೋಕದಲ್ಲಿರುವಂಥ ಎಲ್ಲ ಜನರು ಶಾಂತಿ ಸಮಾಧಾನದಲ್ಲಿ ಜೀವಿಸಬೇಕೆನ್ನುವಂಥದ್ದೇ ಇದರ ಮುಖ್ಯ ಉದ್ದೇಶ ಆಗಿದೆ. ನಮ್ಮ ನೆರೆಯವರು, ನಮ್ಮ ಸುತ್ತಮುತ್ತಲಿರುವಂಥ ಎಲ್ಲ ಜನರು ಈ ಒಂದು ಶಾಂತಿ ಸಮಾಧಾನವನ್ನು ಕಾಪಾಡಿ ಹೋಗ್ಕೊಂಡು ಹೋಗಲಿಕ್ಕೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆಮೇನ್. ಜೈ ಕ್ರಿಸ್ತ.
ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಬೀದರ್ ಜಿಲ್ಲೆಯ ಜನತೆಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಕೋರ್ತೇನೆ.
ಏ ಜರ ಈ ಕಡೆ ಬರೋ, ಈ ಕಡೆ ಬರ್, ಈ ಕಡೆ ಬರ್, ಜರ ಈ ಕಡೆ ಬರ್, ಜರ ಹಾದಿ ಬಿಡು. ಏ ಬರ್ತಾವೆ, ಈ ಕಡೆ ಬರೋ, ಈ ಕಡೆ ಬರೋ.
ಇವತ್ತು ದಿನಾಂಕ ಹದಿನೈದರಂದು ತುಂಬಾ ಸುಂದರವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ Saint Paul Methodist Church Central Church Bidar ಇವರಿಂದ ಇವರ ವತಿಯಿಂದ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರುವುದು ತುಂಬಾನೇ ಒಂದು ಖುಷಿ ತಂದಿದೆ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಐದು ವರ್ಷದ ಮಕ್ಕಳಿಂದ ಹಿಡಿದು ಆ, ದೊಡ್ಡವರವರೆಗೂ ಇದರಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಒಂದು ತುಂಬಾ ಸುಂದರವಾಗಿ ಒಂದು ಬೆಳಗ್ಗೆ ಬೆಳಗ್ಗೆ ತುಂಬಾ ಖುಷಿಯನ್ನ ಕೊಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆಸಿದ್ದಕ್ಕಾಗಿ ನಮ್ಮ ಈ ಒಂದು Saint Paul Methodist Church Central ಚರ್ಚ್ನ ಎಲ್ಲರಿಗೂ, ಎಲ್ಲ ಒಂದು ಪದಾಧಿಕಾರಿಗಳಾಗಲಿ, ಸಮಸ್ತ ಎಲ್ಲ ಜನರಿಗೂ ನನ್ನ ಒಂದು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸೇಂಟ್ ಪಾಲ್ಸ್ ಮೆಥೋಡಿಸ್ಟ್ ಚರ್ಚ್ ವತಿಯಿಂದ ಇಂದು ಆಯೋಜಿಸಲಾದ ಪ್ರಿನ್ಸ್ ಆಫ್ ಪೀಸ್ ಕ್ರಿಸ್ಮಸ್ ಪ್ರಯುಕ್ತ ಆಯೋಜಿಸಲಾದ ಮ್ಯಾರಥಾನ್ ಇಂದು ಬೆಳಗ್ಗೆ ನಮ್ಮ ಮಂಗಲ್ಪೇಟ್ ಕ್ರಾಸ್ನಿಂದ ಸಿಟಿಯಲ್ಲಿ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಮತ್ತು ತಿರುಗಿ ಈ ಒಂದು ಮಂಗಲ್ಪೇಟ್ ಕ್ರಾಸ್ಗೆ ಬಂದು ಈ ಒಂದು ಮ್ಯಾರಥಾನ್ ಮುಕ್ತಾಯವಾಗಿದೆ. ಶಾಂತಿ ಒಂದು ಸಂದೇಶ, ಯೇಸು ಕ್ರಿಸ್ತನ ಜನನ ಮತ್ತು ಅವರ ಒಂದು ಜೀವನದಲ್ಲಿ ಜನಗೆ ಕೊಟ್ಟಂಥ ಶಾಂತಿಯ ಸಂದೇಶದ ಸೂಚಕವಾಗಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಸ ಯಶಸ್ವಿಯಾಗಿ ಮ್ಯಾರಥಾನನ್ನು ಇದು ಕಂಪ್ಲೀಟ್ ಮಾಡಲಾಯಿತು. ನಮ್ಮ ಎಲ್ಲ ಕ್ರೈಸ್ತ ಬಾಂಧವರಿಗೆ, ಈ ಮ್ಯಾರಥಾನ್ ಬಲ್ಲಿ ಭಾಗವಹಿಸಿದಂಥ ಎಲ್ಲರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. Thank you.